ಮಮ್ಮಿ, ಏನು ಮಾಡ್ಲತ್ತಿದಿ?
ಹಾಂ, ಹೀರಿಕಾಯಿ ಸೊಪ್ಪಿಂದು ಡಿಫ್ರೆಂಟ್ recipe ಮಾಡ್ಲಕತ್ತೀನಿ ನಾ.
ಹೀರಿಕಾಯಿ ಸೊಪ್ಪಿ?
ಹಾಂ, ಈ ನೋಡು, ಇವೆಲ್ಲ ನಾವು ತೆಗ್ದಿರ್ತೀವಲ್ಲ ಇದು.
ಹಾಂ, ಇದು ವೇಸ್ಟ್ ಅಲ್ಲ?
ಹಾಂ, ವೇಸ್ಟ್ ಮಾಡ್ತಾರಲ್ಲ, ಖರೆ ನಮಗೆ ವೇಸ್ಟ್ ಮಾಡಲ್ಲ.
ಹಾಂ,
ಒಂದೊಂದು ಸಲ ಚಟ್ನಿ ಮಾಡ್ತೀನಿ, ಇವತ್ತು ಬ್ಯಾರೆ ಮಾಡ್ತೀನಿ, ಡಿಫ್ರೆಂಟ್ recipe ಮಾಡ್ತೀನಿ.
ಡಿಫ್ರೆಂಟ್ recipe ಮಾಡ್ತೀವಿ.
ಹಾಂ, ಅದು ಉನಾಳಿಗೆ ಅದು ಬಾಡಿಸ್ಕೋತಾರೆ.
ಅದೇ ತಾಟಿಗೆ ಹಚ್ಚೋದು ಬಾಡ್ಸ್ಕೊಳಕ್ಕೆ.
ಹಾಂ ಹಾಂ, ಬಾಡಿಸ್ಕೊಳಕ್ಕೆ.
ಹಾಂ, ಠೀಕ್ ಅದೇ.
ಹಾಂ, ಹೀರಿಕಾಯಿ ತೊಳೆದು ಅದ್ರ ಮ್ಯಾಗಿಂದ ಇದು ಸಿಪ್ಪಿ ತೆಗೆದು ಹೀರಿಕಾಯ್ದು ಪಲ್ಯ ಮಾಡೋದು, ಮತ್ತು ಇದು ಸೊಪ್ಪಿಂದ ಚಟ್ನಿನೂ ಮಾಡ್ಬೋದು. ಇವತ್ತು ನಾ ಮಾಡೋದು recipe ಅಂದ್ರೆ ಡಿಫ್ರೆಂಟ್ ಬಾಡಿಸ್ಕೊಳ್ಳೋ ಸಲುವಾಗಿ.
ಸರಿ, ಏನು ಮಾಡೋದು?
ಹ್ಞೂ, ಈಗ ಇವು ಭಾಳ ಉದ್ದುದ್ದವಲ್ಲ, ಇವು ಉದ್ದುದ್ದವ ಅಂದ್ರೆ ಸ್ವಲ್ಪ ಕತ್ತರಿಸ್ಕೊಳ್ಳೋದು ಹಿಂಗೆ.
ಹಾಂ, ಸಣ್ಣ ಸಣ್ಣ ಕತ್ತರಿಸ್ಕೊಳ್ಳೋದು.
ಹಾಂ, ಜರ ಸಣ್ಣ ಸಣ್ಣ ಕತ್ತರಿಸ್ಕೊಳ್ಳೋದು ಹಿಂಗೆ, ಸ್ವಲ್ಪ ಹಿಂಗೆ ಇಷ್ಟು
ಹ್ಞೂ ಹ್ಞೂ
ಹಿಂಗೆ. ಹಾಂ, ಹಿಂಗೆ ಕತ್ತರ್ಸೋದು.
ಓಕೆ.
ಇವು ಭಾಳ ಉದ್ದವು, ಅದಕ್ಕೊಂದು ಸ್ವಲ್ಪ ಕತ್ತರ್ಸೋದು.
ಹ್ಞೂ
ಹಾಂ,
ಹ್ಞೂ
ಹಿಂಗೆ ಕತ್ತರ್ಸೋದು.
ಸ್ವಲ್ಪ ಸಣ್ಣ ಸಣ್ಣ ಕತ್ತರಿಸ್ಕೊಳ್ಳೋದು.
ಹಾಂ, ಭಾಳ ಸಣ್ಣ ಭೀ ಇಲ್ಲ, ಭಾಳ ಉದ್ದ ಭೀ ಇಲ್ಲ ಇದು.
ಹಾಂ,
ಹ್ಞೂ, ಈಗ ಆಯಿತು.
ಆಯ್ತು. ಈಗ ಇದಕ್ಕೆ ಏನೇನು ಬೇಕು ಹೇಳ್ತೀವಿ ಮಮ್ಮಿ?
ಹಾಂ, ಇದಕ್ಕೆ ಏನೇನು ಬೇಕು ಹೇಳ್ತೀನಿ.
ಹಾಂ, ಏನೇನು ಬೇಕು ಹೇಳ.
ಇದಕ್ಕೆ ಗಜರಿಕಾಯಿ ನಾನು ಕಿಸಾಸಿಟ್ಟಿನಿ ಅಂದ್ರೆ ತುರಿದು ಇಟ್ಟೀನಿ.
ಹಾಂ ಹಾಂ, ಹೇಳ.
ಮತ್ತು ಎಳ್ಳ, ಶೇಂಗಾದ ಬೀಜ.
ಹುರಿದಿವಿ ಶೇಂಗಾ ಬೀಜ.
ಹಾಂ ಹಾಂ, ಹುರಿದು ಸೊಪ್ಪಿ ತೆಗೆದು ಶೇಂಗಾದ ಬೀಜ, ಖಾರ, ಉಪ್ಪು, ಹಾಂ ಹಾಂ, ಸಕ್ರೆ, ಹಾಂ ಹಾಂ, ಮತ್ತು ಇದು ಒಂದು ಜರ ಜೀರಿಗೆ, ಮತ್ತು ಕರಿಬೇವು, ಕೊತ್ತಂಬರಿ.
ಹ್ಞೂ ಹಾಂ, ಖಾರ, ಉಪ್ಪ, ಸಣ್ಣ ಸಕ್ಕರೆ ಬೀಸಿದ್ದು, ಜೀರಿಗೆ, ಕರಿಬೇವು, ಕೊತ್ತಂಬರಿ.
ಹಾಂ, ಕೊತ್ತಂಬರಿ.
ಈಗ ಹೆಂಗೆ ಮಾಡೋದು ಹೇಳ್ತಿ?
ಹಾಂ, ಹೇಳ್ತೀನಿ.
ಈಗ ಏನು ಮಾಡೋದು ಫಸ್ಟು?
ಈಗ ಇದು ಕರ್ಕೊಂಡು ತಗೊಳ್ಳೋದು, ಇದು ಮತ್ತು ಇದು.
ಎಣ್ಣೆ ಫ್ರೈ ಮಾಡ್ಕೊಳ್ಳೋದು.
ಹಾಂ ಹಾಂ, ಫ್ರೈ ಮಾಡೋದು.
ಹಾಂ, ಸರಿ ಸರಿ.
ಹಾಂ, ಅದು ತೋರಿಸ್ತೀನಿ.
ಹಾಂ, ಹ್ಞೂ
ಕಾಯಿಲಿ.
ಸ್ವಲ್ಪ ಎಣ್ಣೆ ಕಾಯ್ಬೇಕೀಗ.
ಹಾಂ, ಎಣ್ಣೆ ಕಾಯ್ಬೇಕು.
ಮಮ್ಮಿ, ಎಣ್ಣೆ ಕಾದದ ನೋಡಿ.
ಹಾಂ ಹಾಂ, ಈಗ ಎಣ್ಣೆ ಕಾದದ, ಇವು ಕರ್ಕೊಳ್ಳೋಣ.
ಹಾಂ, ಕರ್ಕೊಳ್ಳೋದ.
ಹಾಂ, ಹ್ಞೂ, ಕುರು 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 ಆಗ್ಬೇಕಾ?
ಓಕೆ. ಹಾಂ,
ಹ್ಞೂ,
ಅವ್ಯಾಕೆ ಇಟ್ಟಿದಿ?
ಅವು ಕರಿತೀನಿ. ಇದ್ರಾಗ ಹಾಕ್ಲಿಕ್ಕೆ ತಾಟ್ ಖಾಲಿ ಬೇಕು ತಾಟ್ ಅದಕ್ಕೆ.
ಸ್ವಲ್ಪ ಸ್ವಲ್ಪ. ಅಚ್ಚಾ ಒಮ್ಮೆ. ಹ್ಞೂ, ಆಯ್ತು.
ಹಾಂ
ಕುರ್ಕುರ್ ಕುರ್ಕುರ್ ಅಂದ್ರೆ ಕ್ರಿಸ್ಪಿ ಆಗಿರಬೇಕು.
ಹಾಂ, ಕುರು ಕುರು ಕ್ರಿಸ್ಪಿ ಆಗಬೇಕು. ಹ್ಞೂ,
ಹ್ಞೂ
ಲಗೇಜ್ ತೆಗ್ಯೋದಿಲ್ಲ, ಹಿಂಗೆ ಹಿಂಗೆ ಕುರು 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 ಆಗ್ಬೇಕು.
ಹಾಂ ಹ್ಞೂ
ಈಗ ಇದೇನು ಹಿಂಗೆ ಗುಳಿ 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 ಕುದ್ದಂಗೆ ಅಲ್ಗತ್ತದಲ್ಲ, ಇದು ಶಾಂತ ಆಗ್ಬೇಕು.
ಹಾಂ, ಈ ಗುಳ್ಳಿ ಬರೋದು ಶಾಂತ ಆಗಬೇಕು.
ಹಾಂ, ಶಾಂತ ಆಗಬೇಕು ಅಂದ್ರೆ ಕರ್ದದತ್ತು ತಿಳ್ಕೊಳ್ಳೋದು.
ಹಾಂ, ಓಕೆ.
ಹಾಂ
ಈ ಗುಳ್ಳಿ ನಿಂತು ನೋಡು.
ಹಾಂ, ಈಗ ಗುಳಿ ನಿಂತು ನೋಡಿ.
ಹಾಂ, ತೆಗೆದೇನಿ.
ಈಗ ಇವು ಕರ್ದಾವ.
ಓಕೆ,
ಹಾಂ, ತೆಗ್ಯೋದು ಈಗ. ಹಾಂ ಹಾಂ, ಹೊತ್ತಿ ಕೊಡೋದಿಲ್ಲ, ಕಮ್ಮ ಕರಿಯೋದು.
ಚಂದ ಎಣ್ಣೆ ಜನ ಅದು. ಹಾಂ ಹ್ಞೂ
ಹ್ಞೂ, ಹಾಂ, ನೋಡಿ ಅವಾಜ್ ಬರ್ತಿಲ್ಲ.
ಹಾಂ,
ಹ್ಞೂ, ಸೌಂಡ್ ಹೆಂಗೆ ಬತ್ತು ನೋಡು, ಕುರು ಕುರು.
ಎಸ್.
ಇವು ಹಾಕಲ್ಲಿ.
ಈಗ ಅವಸ್ ಹಾಕೋದು. ಹಾಂ, ಹ್ಞೂ, ಇವನು ಹಾಗೆ ಕರಿಯೋದು, ಇವನು ಅದ್ರಂಗೆ ಕಮ್ಮಗೆ ಕರಿಯೋದು.
ಹ್ಞೂ ಹ್ಞೂ ಕಮ್ಮಗೆ ಕರ್ಕೊಳ್ಳೋದು ಇದನ್ನು.
ಹ್ಞೂ, ಕರ್ಕೊಳ್ಳೋದು.
ಹಾಂ. ಹ್ಞೂ, ಆಯ್ತು, ತೆಗಿ.
ಹ್ಞೂ, ಆಯ್ತು, ಈಗ ತೆಗಿ.
ಹ್ಞೂ,
ಹ್ಞೂ
ಏನೋ ಭಾರಿ ಡಿಫ್ರೆಂಟ್ ಅದ recipe ಇದು.
ಹ್ಞೂ, ಇದು ಭಾಳ ಚಂದ ಆಗ್ತದೆ.
ಹಾಂ, ಎಸ್.
ಈಗ ಏನು ಮಾಡೋದು?
ಈಗೇನು ಮಾಡೋದು?
ಈಗ ಕ್ಯಾರೆಟ್ ಕರಿಯೋದು.
ಕ್ಯಾರೆಟ್ನು ಕರ್ಕೊಳ್ಳೋದು.
ಹಾಂ
ಅರೇ ವಾ, ಇದು ಭೀ ಹಂಗೆ ಏನು ಕುರುಮ್ ಕುರುಮ್ ಆಗಬೇಕು.
ಹ್ಞೂ, ಇದನ್ನು ಹ್ಞೂ ಆಗಬೇಕಲ್ಲ.
ಹಾಕಿ ಎಲ್ಲ ಎಲ್ಲ ಹಾಕ್ಬಿಡು. ಇವನು ಹಾಕ್ಬಿಡು, ಎಲ್ಲ ಹಾಕ್ತಾವ ಹಾಕು. ಹ್ಞೂ,
ಒಂದು ಕ್ಯಾರೆಟ್ ತೊಗೊಂಡೀನಿ ನಾ.
ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್.
ಹ್ಞೂ, ಒಂದು ಹಾಂ, ಮೀಡಿಯಮ್ ಸೈಜ್ ಕ್ಯಾರೆಟ್ ತೊಗೊಂಡೀನಿ.
ಹ್ಞೂ
ಒಂದು ಇದನ್ನು ಕರಿಯೋದು, ಚಂದ ಕರಿಬೇಕು.
ಹ್ಞೂ, ಸೇಮ್ ಇದು ನಾವು ಗುಳ್ಳಿ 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 ಎಲ್ಲ ನಿಂತು ಕರ್ದವ ಅಂತ ತಿಳ್ಕೊಳ್ಳೋದು.
ಹಾಂ, ಹ್ಞೂ, ಚಂದ ಕರಿಬೇಕು. ಕುರು ಆಯಿತು. ಹಾಂ ಹಾಂ ಹಾಂ, ಈಗ ಕ್ಯಾರೆಟ್ ಇದು ತೆಗೆದು ಬಿಡ್ತೀನಿ.
ಹಾಂ, ಈ ಗುಳ್ಳಿ ಎಲ್ಲ ಸ್ಟಾಪ್ ಆಗ್ಯದ ನೋಡಿ, ಅಂದ್ರೆ ಆಲ್ಮೋಸ್ಟ್ ಸ್ಟಾಪ್ ಆಗ್ಯದ. ಕ್ಯಾರೆಟ್ ಇವು ಭೀ ಕ್ರಿಸ್ಪಿ ಇರ್ತಾವಲ್ಲ.
ಹಾಂ, ಇವು
ಓಕೆ, ಕುರುಮ್ ಕುರುಮ್ ಕುರುಮ್.
ಹಾಂ ಹ್ಞೂ, ಹಾಂ, ಶೇಂಗಾದ ಬೀಜ.
ಓಕೆ, ಈಗ ಕ್ಯಾರೆಟ್ ಕರ್ದೈತಿ, ಈಗ ಶೇಂಗಾದ ಬೀಜ.
ಹ್ಞೂ, ಶೇಂಗಾದ ಬೀಜ ಸ್ವಲ್ಪ ಶೇಂಗಾ ಕರ್ದು ಈಗ. ಹಾಂ, ಭಾಳ ಹೊತ್ಸೋದಿಲ್ಲ ಶೇಂಗಾ.
ಹ್ಞೂ ಹ್ಞೂ, ಸ್ವಲ್ಪ ಎಣ್ಣೆ ಹಾಕಿ
ಹ್ಞೂ, ಈಗ ತೆಗ್ಯೋದು. ಹಾಂ, ಈಗ ತೆಗ್ಯೋದು. ಹ್ಞೂ ಹ್ಞೂ ಹ್ಞೂ,
ಲಗೇಜ್ ತೆಗೆದು. ಓಕೆ, ತಾವು ಚೂಡಾನೇ ಹಾಕ್ತೀವಲ್ಲ ಹಂಗೆ ಅಷ್ಟು ಮಾಡಿದ್ರೆ ಸಾಕು.
ಹಾಂ, ಹಾಗೆ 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 ಹಾಗೆ.
ಹಾಂ, ಆಯ್ತು. ಈಗ ನೆಕ್ಸ್ಟ್
ನೆಕ್ಸ್ಟ್ ಇದು ಸ್ವಲ್ಪ ಕರಿಬೇವು.
ಕರಿಬೇವು.
ಹ್ಞೂ
ಎಸ್.
ಹ್ಞೂ
ಹ್ಞೂ,
ಹ್ಞೂ, ತಾ ಕರ್ದು.
ಹಾಂ, ಓಕೆ.
ಹ್ಞೂ, ಈಗ ಇದು ಕೊತ್ತಂಬರಿ ಕರಿಯೋದು.
ಈಗ ಕೊತ್ತಂಬರಿನೂ ಕರ್ಕೊಳ್ಳೋದು, ಎಲ್ಲ ಕರ್ಕೊಳ್ಳೋದು ಇದ್ರಾಗ.
ಹ್ಞೂ, ಹಾಂ, ಹಾಂ, ಎಲ್ಲ ಕರ್ಕೊಳ್ಳೋದು, ಎಲ್ಲ ಕರ್ಕೊಳ್ಳೋದು, ಚಂದ ಕುರು ಕುರು ಆಗ್ಬೇಕು.
ಹಾಂ
ಹ್ಞೂ
ಹ್ಞೂ, ಚೂಡ ಮಾಡೋವಾಗ ಹಿಂಗೆ ಮಾಡ್ತೀವಲ್ಲ, ಅಥವಾ ಎಲ್ಲ ಪ್ರತಿಯೊಂದು ಕರ್ಕೋತೀವಿ.
ಹಾಂ, ಹಿಂಗೆ ಪ್ರತಿಯೊಂದು ಕರ್ಕೊತೀವಿ.
ಎಸ್.
ಹ್ಞೂ, ಕರಿಬೇವನು ಕರಿದು. ಹಾಂ
ಹಾಂ, ಈಗ ಇದು ಇದ್ರಾಗ ಏನು ಹಾಕೋದು ಈಗ?
ಹಾಂ, ಇದ್ರಾಗ ಈಗ ಎಳ್ಳು ಹಾಕೋದು.
ಎಳ್ಳೇನು ಬರೀ ಹುರ್ಕೊಳ್ಳೋದು?
ಹಾಂ, ಒಂದು ಹನಿ ಎಣ್ಣೆ ಹಾಕೋದು, ಜಾಸ್ತಿ ಹೊತ್ತಲ್ಲ, ಯಾಕೆ ಎಳ್ಳು ಸಣ್ಣ ಇರ್ತಾವಲ್ಲ, ತಕ್ಕೊಳಕ್ಕೆ ಬರಲ್ಲ ಅದ್ರಾಗ.
ಹಾಂ, ಎಸ್ ಎಸ್.
ಅದ್ರ ಸಲ್ಯಾಕ ಏನು ಒಂದು 2 ಚಮಚ ಎಳ್ಳು.
ಹಾಂ
ಹ್ಞೂ, ಏನು ದೊಡ್ಡ ಚಮಚ ಅದ, ಏನು 2 ಚಮಚ ಎಳ್ಳು.
ಹಾಂ ಹಾಂ,
ಹ್ಞೂ, ಇದೇ ಎಣ್ಣೆ ಏನು ಮಾಡೋದು, ಇದೇ ಬಿಸಿ ಎಣ್ಣೆ ಸ್ವಲ್ಪ ಇದ್ರಾಗ ಹಾಕೋದು.
ಯಾವುದು ಇದೆ ಎಣ್ಣೆ? ಸ್ವಲ್ಪ ಎಣ್ಣೆ. ಓಕೆ, ಎಸ್.
ಹ್ಞೂ, ಸ್ವಲ್ಪ ಏನು ಸಾಕು.
ಹ್ಞೂ,
ಈಗ ಹಿಂಗೆ ಇವು ತಿರುವಾದು ಚಟ್ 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 ಸಪ್ಪಳು ಬರ್ತದೆ ನೋಡಿ. ಹಾಂ, ಈಗ ಚುಟ್ಟು ಚುಟ್ಟು ಸಪ್ಪಳು ಬರ್ಲಕತ್ತದ ನೋಡಿ.
ಹಾಂ ಹಾಂ,
ಈಗ ಹುರ್ಲಿಕತ್ತಾವ ಇವು. ಹಾಂ ಹಾಂ, ಅಷ್ಟೇ. ಹ್ಞೂ, ಹಾಂ, ಸಾಕು, ಆಯ್ತು.
ಸಾಕು. ಓಕೆ,
ಹ್ಞೂ, ಆಯ್ತು. ಇದು ಇದ್ರಾಗ ಹಾಕೋದು.
ನೆಕ್ಸ್ಟ್.
ನೆಕ್ಸ್ಟ್ ಒಂದು ಚಮಚ ಅಟ್ಟು ಜೀರಿಗೆ.
ಒಂದು ಚಮಚ ಜೀರಿಗೆ.
ಹಾಂ, ಅನ್ಬೇಕು.
ಚುಟು ಚುಟು ಅನ್ಬೇಕು.
ಹಾಂ, ಏನಿಲ್ಲ, ಅದ್ರಾಗೆ ಸುಮ್ಮ ಇದೇ ಕಡಾಯಿದಾಗೆ ಫ್ರೈ ಮಾಡೋದು ಅನ್ನಟ್ಟು.
ಸ್ವಲ್ಪ ಎಣ್ಣೆ ಹಾಕೋದೇನು ಬೇಡ, ಇದ್ರಾಗೆ ಸುಮ್ಮ ಫ್ರೈ ಮಾಡಿ. ಹಾಂ,
ಹೂ ಜರ ಹುರಿದಿದ್ದು ಗೊತ್ತಾಗ್ತದೆ, ಕಮ್ಮಗೆ ವಾಸ ಬರ್ತದೆ ಮತ್ತು ಹಾರ್ತದೆ.
ಹಾರ್ಲಕ್ಕೆ ಕಮ್ಮು ವಾಸ ಬರ್ತವೆ, ಹಾರ್ತಾವ.
ಹಾಂ, ಅಷ್ಟು ಇಷ್ಟೇ ಸಾಕು ಹುರಿದು ಇವು.
ಸಾಕು ಅನಿಸು. ಹಾಂ, ಆಫ್ ಮಾಡಿ ಗ್ಯಾಸ್.
ಹ್ಞೂ ಹ್ಞೂ ಉಪ್ಪು ಹಾಕೋದು ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು.
ಹಾಂ, ಉಪ್ಪು. ಮತ್ತು ಇದ್ರ ಮ್ಯಾಗ
ಖಾರ, ಕೆಂಪು ಖಾರ.
ಖಾರ. ಹಾಂ, ಕೆಂಪು ಖಾರ. ಇದಕ್ಕೆ ಮೆಣ್ಸಿನ್ಕಾಯ್ದು ಹಾಕೋದಿಲ್ಲ.
ಹಾಂ,
ಹಾಂ, ಒಂದು ಜರ ಖಾರ ಖಾರ ಬೇಕನ್ಸ್ತು ಒಂದು ಜರ ಜಾಸ್ತಿ ಖಾರ ಹಾಕೋದು.
ಎಸ್,
ಹಾಂ, ಈಗ ಖಾರ. ಈಗೇನು ಮಾಡೋದು, ಸ್ವಲ್ಪ ಹಿಂಗೆ ತಿರುವಾದಿದ್ದು.
ಕಲ್ಸ್ಕೊಳ್ಳೋದೆಲ್ಲ ನೀಟಾಗಿ.
ಕಲಿಸ್ಕೊಳ್ಳೋದೆಲ್ಲ ನೀಟಾಗಿ ಕಲಿಸ್ಬೋದು ಹಿಂಗೆ.
ಹ್ಞೂ
ಇದೆಲ್ಲ ಹತ್ತಬೇಕು, ಉಪ್ಪು ಖಾರ ಇದಕ್ಕೆಲ್ಲ ಹತ್ತಬೇಕು.
ಹ್ಞೂ ಹ್ಞೂ
ಹಾಂ, ಈಗ ಇದಕ್ಕೇನು ಮಾಡೋದು, ಇದು ಸಕ್ಕರೆ.
ಸ್ವಲ್ಪ ಸಕ್ಕರೆ ಉದುರಿಸ್ಕೊಳ್ಳೋದು.
ಹಾಂ, ಸ್ವಲ್ಪ ಸಕ್ಕರೆ ಉದುರ್ಸೋದು, ಭಾಳ ಇಲ್ಲ, ಸ್ವಲ್ಪ. ಹಾಂ, ಅನ್ನಟ್ಟು.
ಹಾಂ,
ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಹಾಕೋದು.
ಸ್ವಲ್ಪ ರುಚಿ, ಸ್ವಲ್ಪ ಖಾರ.
ಹಾಂ, ಸ್ವಲ್ಪ ಖಾರ ರುಚಿ ಹಿಂಗೆ. ಹ್ಞೂ ಹ್ಞೂ ಚಂದ ಕಲಿಸ್ಕೊಳ್ಳೋದು.
ಚಂದ ಕಲ್ಸ್ಕೊಳ್ಳೋದು. ಆಯ್ತು ಈಗ ಆಲ್ಮೋಸ್ಟ್
ಹಾಂ, ಇದು ಆಲ್ಮೋಸ್ಟ್ ಎಲ್ಲ ಆಯಿತು.
ರೆಡಿ.
ರೆಡಿ
ಹಾಂ,
ರೆಡಿ. ಟನ್ ಟಡನ್ ಬಾಡಿಸ್ಕೊಳಕ ಹೀರೆಕಾಯಿ ಸೊಪ್ಪಿದು ಸ್ಪೆಷಲ್ recipe ರೆಡಿ.
ಎಸ್ ಮಮ್ಮಿ, ಇದು ಟೇಸ್ಟ್ ಮಾಡಲಿನಾ?
ಹಾಂ, ಮಾಡಿ ನೋಡಿ ಹೆಂಗೆ.
ಹಾಂ, ಹೆಂಗೆ ಅಂತ ನೋಡ್ತೀನಿ ಈಗ.
ಹ್ಞೂ
ಕ್ರಿಸ್ಪಿ, ಕುರುಮ್ ಕುರುಮ್ ಶೇಂಗಾ, ಅದೇನು ಎಳ್ಳ, ಕ್ಯಾರೆಟ್. ಮಸ್ತ್, ಎಕ್ದಮ್ ಭಾರಿ ಹತ್ಲಕತ್ತ ನೋಡಿ ಮಮ್ಮಿ, ಭಾರಿ ಇಷ್ಟ ಆಯ್ತು.
ಹ್ಞೂ
ಚೂಡ ಚೂಡ ತಿಂದಂಗೆ ಖುಷಿ ಆಯ್ತು ನೋಡಿ.
ಹಾಂ, ಅದೇ
ತಾವು ಈ ಹೊಲಕ್ಕೆ ಹೋದಾಗ ಶೀತನಿ ತಿನ್ಲಿಕ್ಕೆ ಹೋಗ್ತೀವಿ ನೋಡು, ಶೀತನಿ ತಿನ್ಲಿಕ್ಕೆ ಹೋದಾಗ ಅದೇನೋ ಹಿಂಗೆ ಒಂದು ಬಾಡ್ಸ್ಕೊಳಕ್ ಕೊಟ್ಟಿರ್ತಾರೆ ಇದೇ ಥರ.
ಮಾಡ್ತಾರೆ ರಾಜ ರಾಜ ಅಂತ ಅದಕ್ಕೆ.
ಅದಕ್ಕೇನೋ ಒಂಥರ ರಾಜ ರಾಜ ಅಂತಾರೆ, ಹಂಗೆ ಟೇಸ್ಟ್ ಕೊಡ್ಬೇಕದ ನೋಡಿ, ಮಸ್ತ್ ಟೇಸ್ಟ್ ಕೊಡ್ಬೇಕದ.
ಹ್ಞೂ
ಇದಕ್ಕೆ ಏನು ಹೆಸರು, ಇದಕ್ಕೆ ಏನು ಹೇಳಬೇಕು ನಮಗೂ ಗೊತ್ತಾಗಲಾಗ್ಯದ. ಬರೀ ಮಾಡಿ ತಿಂತೀವಿ ಅವಾಗ ಅವಾಗ ಊಟ ಮಾಡೋರಿಗೆಲ್ಲ ಮಮ್ಮಿ ಮಾಡಿ ಮಾಡಿ ನಮ್ಗೆ ತಿನ್ನಿಸ್ತಾಳೆ.
ಹ್ಞೂ
ಇದಕ್ಕೆ ಏನು ಅಂತಾರಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಹಾಂ
ಹಾಂ, ನೀವು ಇದಕ್ಕೆ ಒಂದು ಯಾವ್ದಾರ ಒಂದು ಹೆಸರು ಇಡ್ರಿ, ನಮಗೆ ಕಮೆಂಟ್ ಮಾಡಿ ಹೇಳ್ರಿ ಇದಕ್ಕೆ ಏನು ಅನ್ಬೇಕಂತ.
<laughs> ಹಾಂ, ಸೊ ಇದು ಹೆಂಗೆ ಹೆಂಗೆ ಮಾಡೋದು, ಹೇಳ್ಕೊಟ್ರ.
ಹಾಂ, ಹಾಂ, ಇದು ಊಟ ಮಾಡುವಾಗ ಅನ್ನಿನ ಜೊತೆನೂ ಬಾಡಿಸ್ಕೋಬೋದು ಇದು.
ಏನಂದ್ರೆ ಚಲೋ ಕರ್ಕೊಳ್ರಿ ಎಣ್ಣೆಗೆ, ಚಲೋ ಕ್ರಿಸ್ಪಿಯಾಗಿ ಕುರುಕುರು ಆಗ್ಬೇಕು, ಹೊತ್ತಬಾರ್ದು.
ಹಾಂ, ಕುರು ಕುರು ಆಗ್ಬೇಕು, ಹೊತ್ತಬಾರ್ದು. ನೀವು ಮಾಡಿರಿ. ಮತ್ತು ಹ್ಯಾಂಗೆ ಅಂದ್ರೆ ವೇಸ್ಟ್ ಮಾಡೋದಿಲ್ಲ, ಹೀರೆಕಾಯಿ ಸೊಪ್ಪಿ ವೇಸ್ಟ್ ಆಗಲ್ಲ ಹಿಂಗೆ ಮಾಡಿದ್ರೆ. ಅದು ನೀವು ಮಾಡಿ ನೋಡಿರಿ, ಅದು ಸೊಪ್ಪಿನೂ ಹೊಟ್ಯಾಗ ಹೋಗಬೇಕು. ಇದು ಮಾಡಿ ನೋಡಿರಿ, ಹ್ಯಾಂಗೈತೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ.